ಪೇನ್ ಅನಿಸ್ವಲ್ರಿ.
ಹಾಂ, ಪೇನ್ ಹೋಗೈತಿಲ್ಲ? ಹಾಂ.
I can walk fast.
S, ಎಲ್ಲೆಲ್ಲಿ ನೋವು ಬರ್ತದೆ ನೋಡ್ಕೋರಿ, ಚೆಕ್ ಮಾಡ್ಕೋರಿ. ಪೂರಾ ಹೊಡ್ರಿ. ಹಾಂ, ಎಲ್ಲೆಲ್ಲಿ ನೋವು ಅನ್ಸುತ್ತೆ?
ಇದು ಇಷ್ಟು ಸೆಳೆದಂಗೆ ಆಕೈತಿ.
ಪೂರಾ ಸೆಳ್ದಂಗೆ ಆಗುತ್ತೆ ಬಲಕ್ಕೆ. ಮೊಣಕಾಲು ಮಠ. ಸೊಂಟದಾಗ ಏನು ನೋವು ಬರ್ತದನ?
ಇಲ್ಲೇ ಬ್ಯಾಕ್.
ಸೊಂಟದಾಗ ಬಿಗದಂಗೆ ಆಗತ್ತೆ. ಈಗ ಸ್ವಲ್ಪ ಇದ್ರ ಸೊಂಟದಾಗ ಹಳವಾರ ಅನ್ಸುತ್ತನ? ಹಾಂ, ಮೊದ್ಲಿಕ್ಕಿಂತ ಹಳವಾರ ಅನ್ಸುತ್ತಾ?
ಪೇನ್ ಅನಿಸ್ವಲ್ರಿ.
ಹಾಂ, ಪೇನ್ ಹೋಗೈತಿಲ್ಲ? ಆಗ ಹಾಕಿತ ಮೊದ್ಲ ಈಗ ಹಾಕಿದ ಮೇಲೆ ಏನು ಅನ್ಸುತ್ತೆ?
ಈಗ ಸ್ವಲ್ಪ ಫ್ರೀ ವಾಕ್ ಮಾಡ್ಲಿಕ್ಕೆ ಆಗ್ತೈತಿ.
ಫ್ರೀ ವಾಕ್ ಮಾಡ್ಲಿಕ್ಕೆ ಅನ್ಸುತ್ತಿಲ್ಲ? ಹಾಂ.
I can walk fast.
Yes, that is most important. ಏನು ಗುಳಿಗೆ ಕೊಟ್ಟನೇನು? ಏನ್ರಿ ಪೇನ್ ಕಿಲ್ಲರ್ ಇಂಜೆಕ್ಷನ್ ಮಾಡಿದ್ನೇನು? ಹಾಂ ಹಾಂ, ಹೆಂಗೆ ಹೋತ್ ಮತ್ತದು? ಹಾಂ.